ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಅಪೊಸ್ತಲ ಕೃತ್ಯಗಳು 4ನೇ ಅಧ್ಯಾಯ 11ನೇ ವಚನ ಓದಿಕೊಳ್ಳೋಣ. ಮನೆ ಕಟ್ಟುವವರಾದ ನೀವು ಬೇಡವೆಂದು ಬಿಟ್ಟಕಲ್ಲೇ ಆತನು, ಆತನೇ ಬಹುಮುಖ್ಯವಾದ ಮೂಲೆಗಲ್ಲಾದನು. ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ ಎಂದು ಹೇಳಿದನು. ನೋಡಿ ಪ್ರಿಯರೇ, ಇಲ್ಲಿ ಯಹೂದ್ಯರು ಮುಖ್ಯವಾದ ಮೂಲೆಗಲ್ಲಾದಂಥ ದೇವರನ್ನು ಬೇಡವೆಂದು ಆತನನ್ನು ಧಿಕ್ಕರಿಸಿ ತಳ್ಳಿ ಹಾಕಿದರು. ಆದರೆ ಬೇಡವೆಂದು ಧಿಕ್ಕರಿಸಿದ ಕಲ್ಲೇ ಮೂಲೆಗಲ್ಲಾಯಿತು. ಯಾರನ್ನು ಬೇಡವೆಂದು ಧಿಕ್ಕರಿಸಿದರೋ ಆತನ ನಾಮದಿಂದಲೇ ರಕ್ಷಣೆಯಾಯಿತು. ಆತನ ನಾಮದಿಂದಲೇ ಅದ್ಭುತಗಳು ನಡೆದವು. ಆತನ ನಾಮದಿಂದಲೇ ಮುಖ್ಯವಾದ ಕಾರ್ಯಗಳು ಆಗುತ್ತವೆ. ಬೇಡವೆಂದು ಧಿಕ್ಕರಿಸಿದ ನಾಮದಿಂದಲೇ ನಮಗೆ ರಕ್ಷಣೆಯಾಯಿತು, ವಿಮೋಚನೆಯಾಯಿತು. ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮೂಲೆಗಲ್ಲಾಯಿತು, ಅದು ಕರ್ತನಾದ ಯೇಸುಕ್ರಿಸ್ತನೇ. ನೋಡಿ ಪ್ರಿಯರೇ, ಇಲ್ಲಿ ಕರ್ತನಾದ ಯೇಸುಕ್ರಿಸ್ತನು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿದನು, ಅನೇಕ ಆಶ್ಚರ್ಯ ಕಾರ್ಯಗಳನ್ನು ಮಾಡಿದನು. ಅದನ್ನೆಲ್ಲ ನೋಡಿದರೂ ಜನರು, ಯೆಹೂದ್ಯ ಎಲ್ಲ ಜನರು ಆತನನ್ನು ಧಿಕ್ಕರಿಸಿ ಆತನನ್ನು ಶಿಲುಬೆಗೆ ಹಾಕಿದರು. ಬೇಡವೆಂದು ಬಿಟ್ಟ ಕಲ್ಲೇ ಮೂಲೆಗಲ್ಲಾಯಿತು. ಆತನನ್ನು ಧಿಕ್ಕರಿಸಿದರು, ಆದರೆ ಆತನೇ ಮೂಲೆಗಲ್ಲಾಗಿ ಮಾರ್ಪಡಿಸಿದರು ದೇವರು. ನೋಡಿ ಪ್ರಿಯರೇ, ಈ ಸಮಯದಲ್ಲಿ ನೀವು ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ನೀತಿಯ ಮಾರ್ಗದಲ್ಲಿ ನಡೆಯುವಾಗಲೂ ಒಂದು ವೇಳೆ ಎಲ್ಲರೂ ನಿನ್ನನ್ನು ಧಿಕ್ಕರಿಸುತ್ತಿದ್ದಾರಾ, ನಿನಗೆ ಅವಮಾನ ಮಾಡುತ್ತಿದ್ದಾರಾ, ನಿನ್ನನ್ನು ಭಯಪಡಿಸುತ್ತಿದ್ದಾರಾ, ನೀನು ಭಯಪಡಬೇಡ. ಏಕೆಂದರೆ ಕರ್ತನು ನಮ್ಮ ಜೊತೆಯಲ್ಲಿದ್ದಾನೆ. ಯೆಶಾಯ 54ನೇ ಅಧ್ಯಾಯ 4ನೇ ವಚನ ಓದಿಕೊಳ್ಳೋಣ. ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗುವುದಿಲ್ಲ. ಯೌವನದಲ್ಲಿ ನಿನಗಾದ ಅವಮಾನವನ್ನು ಮರೆತು ಬಿಡುವಿ. ನೋಡಿ ಪ್ರಿಯರೇ, ಈ ಸಮಯದಲ್ಲಿ ನಿಮ್ಮನ್ನು ಯಾರು ಅವಮಾನ ಮಾಡಿದ್ದಾರೋ, ಯಾರು ಬೇಡವೆಂದು ನಿಮ್ಮನ್ನು ಧಿಕ್ಕರಿಸಿದ್ದಾರೋ, ಯಾರು ನಿಮ್ಮನ್ನು ತಳ್ಳಿಬಿಟ್ಟಿದ್ದಾರೋ ಅಂಥವರ ಎದುರಿನಲ್ಲಿ ದೇವರು ನಿಮ್ಮನ್ನು ಮೂಲೆಗಲ್ಲಾಗಿ ನಿಲ್ಲಿಸುತ್ತಿದ್ದಾನೆ. ನೀನು ನಂಬಿಕೆಯಿಂದ ಪ್ರಾರ್ಥಿಸುವುದೇ ಆದರೆ ದೇವರು ನಿನ್ನನ್ನು ಅನ್ಯ ಜನಗಳ ಮಧ್ಯದಲ್ಲಿ ಒಂದು ಮೂಲೆಗಲ್ಲಾಗಿ ನಿನ್ನನ್ನು ನಿಲ್ಲಿಸುತ್ತಿದ್ದಾರೆ.
ಎಲ್ಲಿ ನಿನಗೆ ಅವಮಾನವಾಗಿದೆಯೋ ಅಲ್ಲಿಯೇ, ಆ ಸ್ಥಳದಲ್ಲಿಯೇ ಎರಡರಷ್ಟು ಮಾನವನ್ನು ದೇವರು ನಿನಗೆ ಕೊಡುತ್ತಾನೆ. ಆದುದರಿಂದ ಪ್ರಿಯರೇ, ನಮ್ಮನ್ನು ನಾವು ತಗ್ಗಿಸಿಕೊಂಡು ನಾವು ದೇವರಲ್ಲಿ ಪ್ರಾರ್ಥಿಸುವುದೇ ಆದರೆ ದೇವರ ಅದ್ಭುತಗಳನ್ನು ನಾವು ಕಾಣುವವರಾಗುತ್ತೇವೆ ಪ್ರಿಯರೇ. ಆದುದರಿಂದ ಪ್ರತಿಯೊಬ್ಬರು ಚಿಂತಿಸಬೇಡಿ. ಅವಮಾನ ಆಗಿದೆಯಾ, ದುಃಖ ಆಗಿದೆಯಾ, ಕಳವಳ ಆಗಿದೆಯಾ, ಚಿಂತೆಯಲ್ಲಿದ್ದೀರಾ, ನೀವು ಭಯಪಡಬೇಡಿ, ಚಿಂತಿಸಬೇಡಿ. ದೇವರಲ್ಲಿ ಬಲವಾಗಿ ನಿಲ್ಲುವಾಗ ಅದೇ ಸ್ಥಳದಲ್ಲಿ ದೇವರು ನಿಮ್ಮ ತಲೆಯನ್ನು ಎತ್ತುವಂತೆ ಮಾಡುತ್ತಾನೆ ಪ್ರಿಯರೇ. ಆದುದರಿಂದ ಪ್ರತಿಯೊಬ್ಬರು ಪ್ರತಿ ಸಮಯಗಳಲ್ಲೂ ದೇವರಿಗೆ ಪ್ರಾರ್ಥನೆ ಮಾಡುವವರಾಗಿರಬೇಕು. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪರಿಶುದ್ಧಾತ್ಮನೇ ಸ್ತೋತ್ರಪ್ಪ, ಈ ಸಮಯಕ್ಕಾಗಿ ಸ್ತೋತ್ರ ಕರ್ತನ. ಹೌದು ಕರ್ತನೆ, ಅಪ್ಪ ನಿನ್ನ ಮಕ್ಕಳನ್ನು ನೀನು ಕೈ ಬಿಡುವಂಥ ದೇವರಲ್ಲ ಕರ್ತನೆ. ಎಲ್ಲಿ ಅಪ್ಪ ಅವಮಾನವಾಗಿದೆಯೋ, ಎಲ್ಲಿ ಅಪ್ಪ ಅವರನ್ನು ಧಿಕ್ಕರಿಸಲ್ಪಟ್ಟಿದ್ದಾರೋ ಅದೇ ಸ್ಥಳದಲ್ಲಿ ನೀನು ಅವರ ತಲೆಯನ್ನು ಎತ್ತುವಂತೆ ಮಾಡುವಂಥ ದೇವರು ಕರ್ತನೆ. ಅವರನ್ನು ಮೂಲೆಗಲ್ಲಾಗಿ ನಿಲ್ಲಿಸುವಂತೆ ಮಾಡುವಂಥ ದೇವರು ಕರ್ತನೆ. ಹೌದು ಕರ್ತನೆ, ಅಪ್ಪ ಮಗಳೇ ಮಗನೇ, ಎಂದಿಗೂ ನೀನು ಆಶಾಭಂಗ ಪಡುವುದಿಲ್ಲ ಅಂತ ಹೇಳಿದ್ಯಾ ಕರ್ತನೆ. ಎಂದಿಗೂ ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ ಅಂತ ಹೇಳಿದ್ಯಾ ಕರ್ತನೆ. ಅದೇ ರೀತಿಯಾಗಿ ಕರ್ತನೆ, ಅಪ್ಪ ಮಕ್ಕಳನ್ನು ಒಂದು ಮೂಲೆಗಲ್ಲಾಗಿ ನೀನು ನಿಲ್ಲಿಸಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಈ ಸಮಯದಲ್ಲಿ ಕರ್ತನೆ, ಪ್ರಾರ್ಥನೆಯನ್ನು ನೋಡುತ್ತಿರುವ ಪ್ರತಿಯೊಬ್ಬ ಮಕ್ಕಳನ್ನು ದರ್ಶಿಸು, ಅವರ ಅವಮಾನವನ್ನು ತೊಲಗಿಸಿ ಕರ್ತನೆ, ಅವರ ಮುಖ್ಯವಾದ ಮೂಲೆಗಲ್ಲಾಗಿ ನಿಲ್ಲುವಂತೆ ಅವರನ್ನು ಬಲಪಡಿಸಿ ಸಹಾಯ ಮಾಡು. ಪ್ರಪಂಚದಲ್ಲಿರುವ ಎಲ್ಲ ಜನರನ್ನು ಕೂಡ ಬಲಪಡಿಸಿ ಸಹಾಯ ಮಾಡು ಕರ್ತನೆ. ಪ್ರತಿಯೊಬ್ಬೊಬ್ಬರನ್ನು ದರ್ಶಿಸು ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.